ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ಎಲ್ಲ ಪ್ರೆಸ್ ಮೀಡಿಯಾ ಎಲ್ಲರಿಗೂ ಥ್ಯಾಂಕ್ ಯು ಸೋ ಮಚ್ ಇವತ್ತಿಲ್ಲಿ ಬಂದಿದ್ದಕ್ಕೆ ಆ್ಯಂಡ್ ಶಿವಣ್ಣ ಥ್ಯಾಂಕ್ ಯು ಸೋ ಮಚ್ ಇವತ್ತಿಲ್ಲಿ ಬಂದಿದ್ದಕ್ಕೆ ಈವೆಂಟ್ನ ಗ್ರೇಸ್ ಮಾಡಿದ್ದಕ್ಕೆ ಐ ಥಿಂಕ್ ಇವತ್ತು ನಮ್ಮ ಮೇನ್ ಪ್ರಮೋಷನ್ಸ್ ನಾವು ಶುರು ಮಾಡ್ತಿದ್ದೀವಿ ಆ್ಯಂಡ್ ನಿಮ್ಮಿಂದ ಶುರು ಮಾಡ್ತಿರೋದು ಐ ತಿಂಕ್ ಅದು ಇನ್ನೂ ದೊಡ್ಡ ವಿಷಯ ನಮ್ಗೆ ತುಂಬಾ ಹೆಮ್ಮೆ ಅನಿಸುತ್ತೆ ನಮ್ಮ ಗತವೈಭವ ವೈಭವ ಸಿನಿಮಾದ ರಿಲೀಸ್ಗೆ ಹತ್ತಿರವಾದಂಥ ಪ್ರಮೋಷನ್ಸ್ಗೆ ನೀವು ಶುರು ಕೊಟ್ಟಿದ್ದೀರಾ ಥ್ಯಾಂಕ್ ಯು ಸೋ ಮಚ್ ನಮ್ಮ ಬಾಂಧವ್ಯ ಬರೀ ಇಲ್ಲಿ ಅಲ್ಲ ಫಸ್ಟ್ ನಾನು ಎಂಟ್ರಿ ಇನಿಷಿಯಲ್ ಸಿನಿಮಾ ಜರ್ನಿ ಶುರು ಮಾಡಿದಾಗ ಮಾಸ್ ಲೀಡರ್ ಸಿನಿಮಾದಲ್ಲಿ ಸರ್ ಒಟ್ಟಿಗೆ ಒಂದು ಸಣ್ಣ ಪುಟ್ಟ ಕ್ಯಾರೆಕ್ಟರ್ ಸರ್ ತಂಗಿಯ ಕ್ಯಾರೆಕ್ಟರಲ್ಲಿ ನಾನು ಕಾಣಿಸ್ಕೊಂಡಿದ್ದೆ ಆವಾಗ ಹೇಗೆ ಇದ್ದರೂ ಶಿವಣ್ಣ ಈಗಲೂ ಕೂಡ ಹಾಗೆ ಇದ್ದಾರೆ ಅಷ್ಟು ಹಂಬಲ್ ಅಷ್ಟು ಸ್ವೀಟ್ ಐ ಥಿಂಕ್ ನಮ್ಮ ಭಾಗ್ಯ ಅನಿಸುತ್ತೆ ಬಿಕಾಸ್ ಈಗಿನ ಆ್ಯಕ್ಟರ್ಸ್ಗೆ ಇರೋಂಥ ಕಂಫರ್ಟ್ ಆಗಿರಲಿ ಸಿಗ್ತಾ ಇರೋವಂಥ ರೆಕಗ್ನಿಷನ್ ಆಗಿರಲಿ ಅವಾಗಿನ ಕಾಲದಿಂದ ಇಲ್ಲಿವರೆಗೂ ಅದೇ ಒಂದು ಚಾಮ್ ಅದೇ ಒಂದು ಆ ಒಂದು ಸ್ಟಾರ್ಡಮ್ ಮೇಂಟೈನ್ ಮಾಡ್ಕೊಂಡು ಅಷ್ಟು ಈಸಿ ಅಲ್ಲ ಅಂಡ್ ಆ ಹಂಬಲ್ನೆಸ್ ನಿಮ್ಮಿಂದ ನೋಡಿ ನಾವೆಲ್ಲ ತುಂಬಾ ಕಲಿಯೋಕ್ಕಿದೆ ಇದೆ ವ್ಯರ್ ಲೈಕ್ ಇನ್ನೂ ಇಷ್ಟು ವರ್ಷ ನಾನು ಮಾಡಿದ್ರು ಸಿನಿಮಾದಲ್ಲಿ ನಿಮ್ಮಿಂದ ನೋಡಿ ಆ ಸಿಂಪ್ಲಿಸಿಟಿ ಆಗಿರಲಿ ಈ ಹಂಬಲ್ನೆಸ್ ಕಲಿಯೋಕ್ ತುಂಬಾ ಇದೆ ಥ್ಯಾಂಕ್ ಯು ಸೋ ಮಚ್ ಫಾರ್ ಬೀಯ್ ದೇರ್ ನಾವು ಎಷ್ಟೇ ಬೇರೆ ಇಂಡಸ್ಟ್ರಿಗೆ ಹೋಗಿ ಬೇರೆ ದೊಡ್ಡ ದೊಡ್ಡ ಆ್ಯಕ್ಟರ್ಸ್ ಹೀರೋಸ್ನ ನಾವು ಮೀಟ್ ಮಾಡಿದ್ರು ನಾವು ಹುಟ್ಟು ಬೆಳೆದಿ ನಮ್ಮ ಕರ್ನಾಟಕದಲ್ಲಿ ನಾವು ಆಕ್ಟರ್ಸ್ ಆ್ಯಕ್ಟರ್ಸ್ಗಳಲ್ಲಿ ನಿಮ್ಮ ಶಿವಣ್ಣ ಅಂದಿದ ತಕ್ಷಣ ನಮ್ಗೆ ಅಷ್ಟು ಖುಷಿ ಅಷ್ಟು ಹೆಮ್ಮೆ ಅನಿಸುತ್ತೆ ಓ ಶಿವಣ್ಣ ಬರ್ತಿದಾರಾ ಅಂತ ಇವತ್ತು ಕೂಡ ತುಂಬಾ ಖುಷಿಯಾಯಿತು ಥ್ಯಾಂಕ್ ಯು ಸೋ ಮಚ್ ಫಾರ್ ಕಮಿಂಗ್ ಸರ್ ನಿಮಗೆ ದೇವರು ಆರೋಗ್ಯ ಆಯಸ್ಸು ಎಲ್ಲವೂ ಕೊಟ್ಟು ಖುಷಿಯಾಗಿರಲಿ ಅಂತ ಕೇಳ್ಕೊತೀನಿ ಆ್ಯಂಡ್ ಇವತ್ತಿನ ನಮ್ಮ ಶಿಪ್ ಸಾಂಗ್ ರಿಲೀಸ್ ಐ ಥಿಂಕ್ ವಿಷುವಲಿ ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಸಾಂಗ್ ಇದು ಪೋರ್ಚುಗಲಲ್ಲಿ ಹೋಗಿ ಆಲ್ರೆಡಿ ನಮ್ಮ ಟೀಮ್ ವಿಲಿಯಮ್ ಸರ್ ಆಗಿರಲಿ ಭೂಷಣ್ ಅವರಾಗಿರಲಿ ಹೇಳಿದ್ರು ಎಷ್ಟು ಕಷ್ಟ ಇತ್ತು ಅಂತ ಅದನ್ನು ಸರ್ ಅಷ್ಟೇ ಫನ್ನಿಯಾಗಿ ಹೆಂಗಿತ್ತು ಅನ್ನೋದು ಕೂಡ ಹೇಳಿದ್ರು ಬಟ್ ಟು ಬಿ ವೆರಿ ಆನೆಸ್ಟ್ ಇದು ನಾವು ಲಾಸ್ಟಲ್ಲಿ ಶೂಟ್ ಮಾಡಿದಂಥ ಒಂದು ಪಾರ್ಟ್ ಮೊದಲನೇದಾಗಿ ಮಂಗಳೂರು ಪೋರ್ಷನ್ ಕೂರ್ಗಲ್ಲಿ ನಮ್ಮ ಈಗಿನ ಯುನೋ ಸ್ಟೋರಿ ಆ್ಯಂಡ್ ದೇವಲೋಕ ಎಲ್ಲವೂ ಮಾಡಿ ಲಾಸ್ಟಲ್ಲಿ ಪೋರ್ಚುಗಲ್ ಪೋರ್ಷನ್ ಇಟ್ಕೊಂಡಿದ್ದು ಆ್ಯಂಡ್ ಮಾಡಬೇಕೋ ಬೇಡವೋ ಅನ್ನೋದು ತುಂಬಾ ಒಂದು ಕನ್ಫ್ಯೂಷನ್ ಅಲ್ಲಿದ್ವಿ ಟೀಮ್ ಸೊ ಟೀಮ್ ಎಲ್ಲ ಮೀಟ್ ಮಾಡಿ ಮೀಟಿಂಗ್ ಮಾಡಿ ಪ್ಲಾನ್ ಮಾಡಿ ವಿ ಹ್ಯಾವ್ ಟು ಡೂ ದಿಸ್ ಆರ್ ನಾಟ್ ಅನ್ನೋ ಒಂದು ಕಾಲ್ ತಗೊಳ್ಬೇಕು ಅಂತ ಬಂದಾಗ ಐ ಥಿಂಕ್ ಸುನೀಸರ್ದು ಒಂದು ಸ್ಟ್ರಾಂಗ್ ಅವ್ರ ಅವ್ರಿಗಿರೋ ಹ್ಯೂಮರ್ ಕಾಮಿಡಿ ಟೈಮಿಂಗ್ ಅದು ಈ ಪಾರ್ಟಲ್ಲಿ ತುಂಬ ಎದ್ದು ಕಾಣುತ್ತೆ ವಿಜುವಲಿ ಎಷ್ಟೇ ಒಂದು ಬಿಗ್ಗರ್ ಸ್ಪೇಸ್ ಅಲ್ಲಿ ತುಂಬಾ ವೈಭವ ಆಗಿ ಕಾಣಿಸಿದ್ರು ಸೊ ನಿಜರ್ ಅಂತ ಒಂದು ಟೆಕ್ನಿಷಿಯನ್ದು ಒಂದು ಸ್ಪೇಸ್ ಇಲ್ಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಕಾಮಿಡಿ ಆಗಿರ್ಲಿ ಟೈಮಿಂಗ್ ಆಗಿರ್ಲಿ ನಮ್ಮಿಬ್ಬರ ಒಂದು ರೊಮ್ಯಾನ್ಸ್ ಆಗಿರ್ಲಿ ತುಂಬಾ ಮುದ್ದಾಗಿ ತುಂಬಾ ಚೆನ್ನಾಗಿ ಬಂದಿರೋದು ಸೊ ಸೋ ಗ್ಲಾಡ್ ದಟ್ ನಾವು ಕೊನೆ ಮುಮೆಂಟ್ ಅಲ್ಲಿ ಪೋರ್ಚುಗಲ್ ಪೋಷನ್ ಮಾಡಬೇಕು ಅಂತ ಅನ್ಕೊಂಡ್ರು ಹೋಗ್ ಮಾಡಿದ್ದು ಇಟ್ ವಾಸ್ ವರ್ತ್ ಇಟ್ ಅಂಡ್ ಆ ಕಷ್ಟಪಟ್ಟಿದ್ದು ಆ ಶಿಪ್ ಮೇಲೆ ಎಲ್ಲರೂ ಹೇಳ್ದಂಗೆ ನಿಂತ್ಕೊಂಡಕ್ಕೆ ಆಗ್ತಾ ಇರಲಿ ನಾವೇನೋ ಪ್ರಕಾರ ಆಕ್ಟರ್ಸ್ ನಾವು ಸ್ವಲ್ಪ ಫೋಕಸ್ಡ್ ಆಗಿ ನಮ್ ಡೈಲಾಗ್ಸು ಡಾನ್ಸು ಆಕ್ಷನ್ ಅನ್ಕೊಂಡ್ ಮಾಡ್ತಿದ್ವಿ ಬಟ್ ಅವ್ರಿಗೆಲ್ಲ ಪ್ರಾಬ್ಲಿ ತುಂಬಾ ಕಷ್ಟ ಆಯಿತು ಆ್ಯಸ್ ಟೆಕ್ನಿಷಿಯನ್ಸ್ ಕ್ಯಾಮ್ರಾ ಇಟ್ಕೊಳ್ಳೋದಾಗಿರಲಿ ಒಂದು ಲೈಟಿಂಗ್ ಮಾಡೋದಕ್ಕಾಗ್ಲಿ ಇಟ್ ವಾಸ್ ವೆರಿ ಟಫ್ ದ ಮೋಸ್ಟ್ ಡಿಫಿಕಲ್ಟ್ ಪಾರ್ಟ್ ಆಫ್ ದ ಶೂಟ್ ಎಂಟೈರ್ ಗತವೈಭವದಲ್ಲಿ ಈ ಸಾಂಗ್ ಆ್ಯಂಡ್ ಪ್ರೊಡಕ್ಷನ್ ತುಂಬಾ ಈ ಇದ್ರ ಬಗ್ಗೆ ನಾವು ಒಂದು ಸೆಟ್ಟಲ್ಲಿ ಮಾಡ್ಬೇಕಾ ಗ್ರೀನ್ ಬ್ಲಾಕ್ ಬ್ಲೂ ಮ್ಯಾಟ್ ಹಾಕಿ ಒಂದು ಸೆಟ್ಟಲ್ಲಿ ಮಾಡ್ಬಿಡ್ಬೋದಲ್ವ ಈಸಿಯಾಗಿ ಅಂತ ಅನ್ಕೊಂಡ್ವಿ ಬಟ್ ಆ ಅಥೆಂಟಿಸಿಟಿ ಬರಬೇಕು ಅಂತ ಅಂದ್ಬಿಟ್ಟು ಅಷ್ಟು ತುಂಬಾ ಒಂದು ಸಿಕ್ಸ್ ಮಂತ್ಸ್ ಏಟ್ ಮಂತ್ಸ್ ಈ ಶಿಪ್ ಎಲ್ಲಿ ಸಿಗುತ್ತೆ ಅಂತ ದೇಶ ದೇಶಗಳಲ್ಲಿ ಹುಡುಕಿ ಈ ಒಂದು ಶಿಪ್ ಪೋರ್ಚುಗಲ್ ಅಲ್ಲಿ ಇದೆ ಅಂತ ಗೊತ್ತಾಗಿ ಸ್ಯಾಂಟಾ ಮರಿಯಾ ಕೊಲಂಬೋ ಅಂತ ಅಂದ್ಬಿಟ್ಟು ಈ ಶಿಪ್ ನಮ್ಗೆ ಸಿಕ್ಕಿದ್ದು ಮದೇರಾ ಐಲ್ಯಾಂಡ್ ಅಲ್ಲಿ ಸೊ ಅಲ್ಲಿ ಹೋಗಿ ಎಂಟೈರ್ ಟೀಮ್ನ ಲಿಮಿಟೆಡ್ ಕ್ರೂ ಕರ್ಕೊಂಡು ಹೋಗಿದ್ರು ಅಲ್ಲಿ ಹೋಗಿ ಯಾರಿಗೂ ಐಡಿಯಾ ಇರಲಿಲ್ಲ ಎಷ್ಟರ ಮಟ್ಟಿಗೆ ನಾವು ಅಲ್ಲಿ ಶೂಟ್ ಮಾಡ್ಬೋದು ಹೇಗೆ ಅಂತ ಟೂ ಡೇಸ್ ಅಷ್ಟೇ ಹಿಂದೆ ಟೆಕ್ನಿಷಿಯನ್ಸು ಮತ್ತು ಎಲ್ಲರೂ ಹೋಗಿ ನೋಡಿದ್ದು ಬಟ್ ಇಟ್ ವಾಸ್ ಅ ಡಿಫ್ರೆಂಟ್ ಎಕ್ಸ್ಪೀರಿಯೆನ್ಸ್ ಮಜವಾಗಿತ್ತು ಈ ಟೀಮ್ ಜೊತೆ ಬಟ್ ಅಟ್ ದ ಸೇಮ್ ಟೈಮ್ ತುಂಬಾ ಕಷ್ಟಪಟ್ಟು ಮಾಡಿರೋ ನಾನು ಡ್ಯಾನ್ಸ್ ದುಷ್ಯಂತ್ ಅವ್ರಿಗೆ ಜಾಸ್ತಿ ಕ್ರೆಡಿಟ್ ಹೋಗಬೇಕು ಬಿಕಾಸ್ ಅವ್ರು ಆ್ಯಕ್ಷನ್ ಕೂಡ ಮಾಡಿದ್ದಾರೆ ನಾವು ಡ್ಯಾನ್ಸ್ ಜೊತೆಗೆ ಅವ್ರ ಆ್ಯಕ್ಷನ್ ಸಹ ಮಾಡಿರೋ ಇಟ್ ಲಾಟ್ ಆಫ್ ಡಿಫಿಕಲ್ಟಿ ಗುಡ್ ಇನ್ ದ ಫಿಲಂ ಐ ಥಿಂಕ್ ಎಂಟೈರ್ ನಾಲ್ಕು ಭಾಗಗಳಲ್ಲಿ ದುಷ್ಯಂತ್ ಅವರ ಬೆಸ್ಟ್ ಲುಕ್ ನನಗೆ ಪರ್ಸ್ನಲಿ ಐ ಫೀಲ್ ತುಂಬಾ ಚೆನ್ನಾಗಿ ಕಾಣಿಸ್ತಾರೆ ಸೊ ಎಂಟೈರ್ ಟೀಮ್ಗೂ ಕೂಡ ಅದೇ ಅನಿಸುತ್ತೆ ಯು ಲುಕ್ ಬೆಸ್ಟ್ ಇನ್ ದಿಸ್ ಅಂತ ಅನ್ಬಿಟ್ಟು ಅಂಡ್ ಭೂಷಣ್ ಅವರು ಸಾಂಗ್ ಕೊರಿಯೋಗ್ರಾಫ್ ಮಾಡಿದ್ದು ನಮ್ಮ ಒಂದು ಬಾಂಧವ್ಯ ಐ ಥಿಂಕ್ ಇಟ್ ಡೇಟ್ಸ್ ಬ್ಯಾಕ್ ಟು ಟೆನ್ ಟ್ವೆಲ್ವ್ ಇಯರ್ಸ್ ಡಿ ಕೆ ಡಿ ಟೈಮಲ್ಲಿ ನಾನು ಭೂಷಣ್ ಅವರು ಒಟ್ಟಿಗೆ ಕಂಟೆಸ್ಟೆಂಟ್ಸ್ ಆಗಿದ್ವಿ ಡಿ ಕೆ ಡಿಯಲ್ಲಿ ಆ್ಯಂಡ್ ಇವತ್ತು ನಾವು ಚುಟು ಚುಟು ಮಾಡಿದ್ವಿ ಹೀರೋ ಹೀರೋ ಹೊಂಡ ಸಾಂಗ್ ಮಾಡಿದ್ವಿ ಇವಾಗ ಶಿಪ್ ಸಾಂಗ್ ಒಟ್ಟಿಗೆ ಮೂರನೇ ಕೊಲಾಬ್ರೇಷನ್ ಒಟ್ಟಿಗೆ ಅಸಿಸ್ಟೆಂಟಾಗಿ ಕೂಡ ಮಾಡಿದ್ದೀನಿ ಇನ್ನು ಅಸಿಸ್ಟೆಂಟ್ ಪೇಮೆಂಟ್ ಬಂದಿಲ್ಲ ಭೂಷಣ್ ಬಟ್ ಸೋ ಮಚ್ ಫನ್ ಇಟ್ ತುಂಬಾ ಚೆನ್ನಾಗಿ ಒಂದು ಸಾಂಗ್ ಅಲ್ಲಿ ಡಾನ್ಸ್ ಬೇಕು ಅಂದ್ರೂ ಒಂದು ಕತೆನ ಹೇಗೆ ಕಾಮಿಕಲ್ ಆಗಿ ವಿತ್ ಸರ್ಸ್ ಎಕ್ಸ್ಪ್ಲೇನೇಷನ್ ನರೇಷನ್ ಅಲ್ಲಿ ಭೂಷಣ ಅವರ ಕೊರಿಯೋಗ್ರಫಿನ ಹೇಗೆ ಹೇಳ್ಬೋದು ಈ ಒಂದು ಸಾಂಗಲ್ಲಿ ನಾನು ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡು ಮಾಡಿದ್ದಾರೆ ಅಂಡ್ ಆ ಪೋರ್ಚುಗಲ್ ಹುಡುಗರಿಗೆ ಭಾಷೆ ಹೇಳ್ಕೊಟ್ಕೊಂಡು ಕಷ್ಟ ಪಡ್ಕೊಂಡು ನಾವು ಇಲ್ಲಿ ರಿಹರ್ಸಲ್ ಮಾಡಿ ಏನೋ ಫ್ಲಿಪ್ ಅದು ಇದು ಎಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿದ್ವಿ ಅಲ್ಲಿ ಹೋಗಿ ನಿಂತ್ಕೊಳ್ಳೋಕೆ ಕಷ್ಟ ಆಗ್ತಿತ್ತು ಸೊ ಫ್ಲಿಪ್ ಎಲ್ಲ ಆಗಲ್ಲ ವಿ ಟು ಎಲ್ಸ್ ಅಂತ ಅಲ್ಲಿ ಒಂದಷ್ಟು ಇಂಪ್ರೂವ್ಮೆಂಟ್ಸ್ ಮಾಡ್ಕೊಂಡು ಮಾಡದ್ದು ಸೊ ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್ ಫನ್ ಎಕ್ಸ್ಪೀರಿಯನ್ಸ್ ವರ್ಕಿಂಗ್ ವಿತ್ ಯು ವಿಭೂಷಣ್ ಇನ್ನೊಂದಷ್ಟು ಸಾಂಗ್ಸ್ ಕ್ರಿಯೇಟ್ ಮಾಡೋಣ ಇನ್ನು ಮುಂದೆ ಕೂಡ ಅಂಡ್ ವಿಲಿಯಮ್ ಸರ್ ಸರ್ ಇದ್ದಂಗೆ ಬಿಕಾಸ್ ಹಿ ವಾಸ್ ದ ಗೈಡೆನ್ಸ್ ನಮಗೆ ಲೈಟಿಂಗ್ ಇಲ್ಲಿದೆ ಆಗಿದೆ ಹಾಗೆ ಮಾಡಬೇಕು ಅಂತ ಸೊ ಅವರು ತುಂಬಾನೇ ಕಷ್ಟಪಟ್ಟಿದ್ದಾರೆ ಅವ್ರ ಟೀಮ್ ಎಲ್ರು ಅಷ್ಟೇ ಕ್ಯಾಮ್ರಾ ಹಿಡ್ಕೊಂಡು ಲೈಟಿಂಗ್ ಮಾಡ್ಕೊಂಡು ಇಟ್ ವಾಸ್ ಲಾಟ್ ಆಫ್ ಡಿಫಿಕಲ್ಟಿ ತುಂಬ ಚೆನ್ನಾಗಿತ್ತು ಆ್ಯಂಡ್ ಸಿ ಸಿಕ್ನೆಸ್ಸು ಫಸ್ಟೇ ಹೇಳ್ತಿದ್ರು ಮೇಡಮ್ ನನಗೆ ಮಾತ್ರ ಆಗೋಲ್ಲ ಸಿ ಮುಂದ ಮೊದಲೇ ಆಗೋಲ್ಲ ಅಂತ ಕೊನೆಗೂ ಹೋಗಿ ಅವರೊಬ್ಬರೇ ಅಲ್ಲ ಎಂಟೈರ್ ಟೀಮೇ ಫಸ್ಟ್ ದಿನಾನೇ ವಾಮಿಟ್ ಮಾಡೋಕೆ ಶುರು ಮಾಡಿದ್ರು ಎಕ್ಸೆಪ್ಟ್ ಮೀ ಆ್ಯಂಡ್ ದುಷ್ಯಂತ್ ಎವ್ರಿಬಡಿ ಇವರ್ ಸೀ ಸಿಕ್ ಸೊ ಐ ಥಿಂಕ್ ಒನ್ ಫನ್ ಎಕ್ಸ್ಪೀರಿಯನ್ಸ್ ಮಜವಾಗಿತ್ತು ಆ್ಯಂಡ್ ಜೂದಾಸ್ ಆ್ಯಂಡಿಯವ್ರ ಮ್ಯೂಸಿಕ್ ಎಂಟರ್ ಆಲ್ಬಮ್ ಸೂಪರ್ ಆಗಿದೆ ಆ್ಯಂಡ್ ಇದು ತುಂಬಾ ಡಿಫ್ರೆಂಟ್ ಆಗಿದೆ ಸೊ ಥ್ಯಾಂಕ್ ಯು ಸೋ ಮಚ್ ಫಾರ್ ಗಿವಿಂಗ್ ದಿಸ್ ಬ್ಯೂಟಿಫುಲ್ ಸಾಂಗ್ ಫರ್ ಅಸ್ ವೆರಿ ಹ್ಯಾಪಿ ದಟ್ ನೀವು ನಮ್ಮ ಕರ್ನಾಟಕದ ಟೆಕ್ನಿಷಿಯನ್ಸ್ ಮ್ಯೂಸಿಷನ್ಸ್ನ ಇಟ್ಕೊಂಡು ಈ ಮ್ಯೂಸಿಕ್ ಮಾಡಿರೋವಂಥದ್ದು ಸೊ ಗ್ಲ್ಯಾಡ್ ಆ್ಯಂಡ್ ಪ್ರೊಡಕ್ಷನ್ ದೀಪಕ್ ಸರ್ ಎಲ್ಲರೂ ದೆ ವರ್ಕ್ ವೆರಿ ಹಾರ್ಡ್ ಈ ಒಂದು ಪರ್ಟಿಕ್ಯುಲರ್ ಪೋರ್ಚುಗಲ್ ಸೀಕ್ವೆನ್ಸ್ಗೆ ಸೊ ಹೋಪ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂಡ್ ಕಿಶನ್ ಇಸ್ ಹಿಯರ್ ಟುಡೇ ಅವರು ನನ್ನ ಅಣ್ಣನ ಪಾತ್ರ ಮಾಡಿದ್ದಾರೆ ಸಿನಿಮಾದಲ್ಲಿ ಎಂಟೈರ್ ಟೈಮ್ ಎಂಟೈರ್ ಟೈಮ್ ರೇಗಿಸ್ಕೊಂಡಿದ್ವಿ ಆ ಏನೋ ನಾವಿಬ್ರು ಒಟ್ಟಿಗೆ ಏನೋ ಒಂದು ರೊಮ್ಯಾಂಟಿಕ್ ಸೀನ್ ಏನೋ ಮಾಡೋಕ್ಕಾಗಲ್ಲ ಅಂತ ಸರ್ ದುಷ್ಯಂತ್ ಅವರು ಯಾವಾಗಲೂ ರೇಕ್ಸ್ ಅವರು ಬಟ್ ಈಸ್ ತನ್ನ ಫ್ಯಾಂಟಾಸ್ಟಿಕ್ ಜಾಬ್ ಅಂದರೆ ಕಿಶನ್ನ ನಾವು ಬೇರೆ ಅಂದರೆ ಬಿಗ್ ಆಗಿರಲಿ ಅಥವಾ ಇನ್ಸ್ಟಾಗ್ರಾಮಲ್ಲಿ ಇದ್ದಾವೆ ಈ ಡಾನ್ಸಸ್ ಎಷ್ಟು ಗ್ರೇಸ್ ಎಲ್ಲ ಮಾಡಿದ್ದಾರೆ ಬಟ್ ಇದರೊಳಗೆ ಒಂದು ಪೌರಾಣಿಕ ಪಾತ್ರದಲ್ಲಿ ತುಂಬಾ ಗಾಂಭೀರ್ಯದಲ್ಲಿ ತುಂಬ ರೆಸ್ಪಾನ್ಸಿಬಲ್ ಆಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಂಡ್ ಲುಕ್ಸ್ ರಿಯಲಿ ಗುಡ್ ನಮ್ಮ ಕಾಂಬಿನೇಷನ್ ಕೂಡ ಚೆನ್ನಾಗಿ ಬಂದಿದೆ ಹೋಪ್ಫುಲಿ ಫೋರ್ಟೀನ್ತ್ ಆಫ್ ನವೆಂಬರ್ ರಿಲೀಸ್ ಆಗುತ್ತೆ ಎವ್ರಿಬಡಿ ಗೆಟ್ಸ್ ಟು ಸಿ ದ್ಯಾಟ್ ఈ సాంగ్ ను నోడి హసి థ్యాంక్ యూ గ్యారంటీ న్యూ సుద్ధి ఖచ్చిత న్యాయ నిశ్చిత